ಡಿಕೆ ಸುರೇಶ್ ಅವರು ಬರ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಮಳೆ ಇಲ್ಲ, ಮಳೆ ಇಲ್ಲ ಅಂತಿದ್ರು. ಡಿಕೆ ಶಿವಕುಮಾರ್ ಬರ್ತಾರೆ, ಡಿಕೆ ಸುರೇಶ್ ಅವರು ಬರ್ತಾರೆ ಅಂತಂದ್ರೆ ಮಳೆರಾಯನೇ ಸ್ವಾಗತ ಬಯಸ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಮಳೆ ಬಂದ್ರೆ ಅದು ವಿಜಯ ಅಂತ, ವಿಜಯ ಸಂಕೇತ ಅಂತ. ಹಾಗಾಗಿ ನಾವು ನಂಬಿಕೆ ಇಟ್ಟಿದ್ದೀವಿ. ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಪ್ರತಿ ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಾ ಇದೀವಿ. ನಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ಪದಾಧಿಕಾರಿಗಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಎಲ್ಲರೂ ನಮ್ಮ ಡಿಕೆ ಸುರೇಶ್ ಅವರ ಪರವಾಗಿ ಮತಯಾಚನೆ ಮಾಡ್ತಿದ್ದಾರೆ. ಆಮೇಲೆ ಅಭೂತವಾದಂತಹ ಸ್ವಾಗತವನ್ನು ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಚುನಾವಣೆ ಪೂರ್ವದಲ್ಲಿ ಕೊಟ್ಟಿರುವಂತ ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ. ಹಾಗೂ ಮುಂದೆ ನಾವು ಕೇಂದ್ರದಲ್ಲಿ ಸರ್ಕಾರ ಇದು ಹೇಳ್ತಿದ್ದೀವಿ. ಅದಕ್ಕೆ ನಮ್ಮ AICC ಇಂದ ಪ್ರಣಾಳಿಕೆ ಬಂದಿದೆ. ಅದರಲ್ಲಿ ಪ್ರತಿ ಒಂದು ಮಹಿಳೆ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ, ಮತ್ತೆ ನಮ್ಮ ಈಗ ಈ ಮೋದಿ ಸರ್ಕಾರದಿಂದ ಬೇಸತ್ತು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು 1 ಕೋಟಿನೂ ಕೊಟ್ಟಿಲ್ಲ 10 ವರ್ಷಕ್ಕೆ. ಅವರಿಗೆ ಉದ್ಯೋಗ ಸಿಗೋವರೆಗೂ 1 ಲಕ್ಷ ರೂಪಾಯಿ ಸ್ಟೈಪಂಡ್ ಕೊಡ್ತಾ ಇದ್ದಾರೆ. ಹಾಗೂ 25 ಲಕ್ಷ ಒಂದು ಕುಟುಂಬಕ್ಕೆ ಅವರು ಜೀವ ವಿಮೆ ಮಾಡ್ತಿದ್ದಾರೆ. ಹಾಗೆ ಹತ್ತು ಹಲವಾರು ನಮ್ಮ ರೈತರಿಗೆ ವಿಶೇಷವಾದಂತ ಪ್ಯಾಕೇಜ್ ಅನ್ನ ಹೊರಡಿಸ್ತಾ ಇದ್ದಾರೆ. ಇದೆಲ್ಲ ಜನಗಳಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಕಾಂಗ್ರೆಸ್ ಯಾವತ್ತು ನುಡಿದಂತೆ ನಡೆದ ಸರ್ಕಾರ ಅದೊಂದೇ, ಕಾಂಗ್ರೆಸ್ ಒಂದೇ. ಹಾಗಾಗಿ ಈ ಸಲ ನಮಗೆ ಅತ್ಯಂತ ಅಚಲವಾದ ಆಗಿದೆ. ಈ ಸಲ ಡಿಕೆ ಸುರೇಶ್ ಅವರು ಲಾಸ್ಟ್ ಟೈಮ್ ಮೇಲೆ 2 ಲಕ್ಷ ಚಿಲ್ಲರೆ ಗೆದ್ದಿದೆ, ಅದಕ್ಕಿಂತ ಹೆಚ್ಚಾಗಿ ಗೆದ್ದು ಈ ಸಲ ನಮ್ಮ ಈ ಭಾಗದಿಂದ ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತ ನಮ್ಮಲ್ಲಿ ಹೇಳಿ ಈ ಮಾತು ನಮಸ್ಕಾರ.
ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕೊಟ್ಟಿಗೆಪಾಳ್ಯ ವಾರ್ಡ್ನಲ್ಲಿ ನಮ್ಮ ಮತದಾರ ಬಂಧುಗಳು ಇವತ್ತು ಡಿಕೆ ಸುರೇಶ್ ಅಭ್ಯರ್ಥಿಯವರ ಒಂದು ಮಾತಿನಿಂದ ಪುಳಕಿತರಾದರು. ತಮ್ಮ ಬೆಂಬಲವು ಏನು ಕಾಂಗ್ರೆಸ್ ಪಕ್ಷ ಇವತ್ತು ನುಡಿದಂತೆ ನಡೆದ ಏಕೈಕ ಸರ್ಕಾರ. ಇವತ್ತು ಸ್ಟೇಟ್ ಲೀಡರ್ಸ್ ಆದ ಸಿದ್ದರಾಮಯ್ಯಜಿಯವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಸಾಹೇಬ್ರ ಒಂದು ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಈ ಸರ್ಕಾರ ಈ ಚುನಾವಣಾ ಪೂರ್ವದಲ್ಲಿ ಏನು ತಮ್ಮ ಗ್ಯಾರಂಟಿಗಳ ಭರವಸೆ ನೀಡಿತ್ತು, ಅದನ್ನು ನೆರವೇರಿಸಿದ್ರು, ಕೊಟ್ಟ ಮಾತನ್ನು ನಡೆಸಿದರು. ಬಟ್ ನಮ್ಮ ಸೆಂಟ್ರಲ್ ಏನು ವಿಶ್ವ ನಾಯಕನೇ ಪಟ್ಟಕ್ಕೆ ಏರಿಸ್ತಾರೆ, ಅದು ತಪ್ಪಾಗತ್ತೆ. ಅದು ನಮ್ಮ ದೇಶದ ಪ್ರಧಾನಿಗಳಾದ ಮೋದಿಜಿಯವರು ಕೊಟ್ಟ ಭರವಸೆಯನ್ನು ಒಂದಾದ್ರೂ ಈಡೇರಿಸಲಿಲ್ಲ. ಎಲ್ಲರ ಅಕೌಂಟ್ ಅಲ್ಲಿ 15 ಲಕ್ಷ ಹಾಕ್ತೀನಿ ಅಂತ ಎಲ್ಲರ ಅಕೌಂಟ್ ಓಪನ್ ಆಯ್ತು. ಬಟ್ ಅದಕ್ಕೆ ಹಣವಂತೂ ವರ್ಗಾವಣೆ ಆಗ್ಲಿಲ್ಲ. ಸೊ ಸ್ಟೇಟ್ ಲೀಡರ್ಸ್ ಇವತ್ತು ಹೇಗೆ ಇದೆ ಅಂದ್ರೆ, ಒಂದೇ ಫ್ಯಾಮಿಲಿಯಲ್ಲಿ ಈ ಮಕ್ಕಳು ಚೆನ್ನಾಗಿ ಕರೆಕ್ಟಾಗಿ ನಡೆಯೋ ತರ, ಮನೇಲಿ ಅಪ್ಪ ಅಮ್ಮ ಮಾತೃ ಪಿತೃಗಳು ದಾರಿ ತಪ್ಪೋ ತರ ಆಯ್ತು. ಈಗ ನಮ್ಮ ದೇಶದ ಪ್ರಧಾನಿಗಳು, ಅದರಲ್ಲೂ ನಮ್ಮ ಭಾರತದಂತ ಗೌರವವಾದ ದೇಶದಲ್ಲಿ ಸುಳ್ಳು ಭರವಸೆಗಳನ್ನು ಪ್ರತಿಯೊಂದು ಸೆಂಟೆನ್ಸ್ ಅಲ್ಲೂ ಸುಳ್ಳನ್ನೇ ಸಾಧಿಸ್ತಕ್ಕಂತ ನಮ್ಮ ಪ್ರಧಾನಿಗಳು ಅದು ಅಂದ್ರೆ ಗ್ಲೋಬಲ್ ಲೆವೆಲ್ ಅಲ್ಲಿ ಇವತ್ತು ಭಾರತ ದೇಶವನ್ನು ಗ್ಲೋಬಲ್ ಮಾರ್ಕೆಟ್ ನಲ್ಲಿ ಮರ್ಯಾದೆ ಕಳೀತಕ್ಕಂಥದ್ದು ಇದು ಬಹಳ ಬೇಸರವಾಗುತ್ತೆ. ಇವತ್ತು ಏನಪ್ಪಾ ಅಂದ್ರೆ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಯೋಜನೆ, ವಿದ್ಯಾಸಿರಿ, ಇದನ್ನೆಲ್ಲ ಯಾರು ದೂರದವರು ಹೇಳಿಲ್ಲ. ನಮ್ಮ ರಾಜ್ಯಪಾಲರಾದ ಇದೇ ತಾವರ್ಚಂದ್ ಗೆಹ್ಲೋಟ್ ಅವರು ಹೇಳ್ತಾರೆ, ನಮ್ಮ ಸರ್ಕಾರ, ನಮ್ಮ ಸರ್ಕಾರ, ನಮ್ಮ ಘನತೆಯುತ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಇವರು ನಮ್ಮ ಪಕ್ಷದವರಲ್ಲ, ಬಿಜೆಪಿ ಪಕ್ಷದ ರಾಜ್ಯಪಾಲರು ಇವತ್ತು ನಮ್ಮ ಸರ್ಕಾರವನ್ನು ಗೌರವಿಸುತ್ತಿದ್ದಾರೆ. ಏನಕ್ಕೆ ಅಂದ್ರೆ ನುಡಿದಂತೆ ನಡೆದಿದ್ದಾರೆ. ಸೊ ಈ ಒಂದು ಭಾರತ ದೇಶದಲ್ಲಿ ಒಂದು ಕಡು ಬಡವರು ಸಹ ಸುಳ್ಳು ಹೇಳೋದಿಲ್ಲ. ಇಂಥ ನಮ್ಮ ಬುನಾದಿ, ನಮ್ಮ ಕಾಂಗ್ರೆಸ್ ಪಕ್ಷದ ಬುನಾದಿ ಏನಪ್ಪಾ ಅಂದ್ರೆ ಮಹಾತ್ಮ ಗಾಂಧೀಜಿ ಅವರು ಸಾರಿರ್ತಕ್ಕಂಥದ್ದು ಸತ್ಯಮೇವ ಜಯತೆ ಅಂತ. ಆ ಬುನಾದಿ ಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಎಲ್ಲಾ ನಮ್ಮ ಜನತೆ, ಅದರಲ್ಲೂ ಕೊಟ್ಟಿಗೆಪಾಳ್ಯದ ಜನತೆ ಬಹಳವಾಗಿ ಮೆಚ್ಕೊಂಡಿದ್ದಾರೆ. ಹಾಗೆಯೇ ಇದನ್ನು ನೋಡಿ ನಮ್ಮ ಒಂದು ಕೇಂದ್ರ ಸರ್ಕಾರ, ಕೇಂದ್ರ ಕಾಂಗ್ರೆಸ್ ಸರ್ಕಾರ ಇವತ್ತು ಗ್ಯಾರಂಟಿಯನ್ನು ಕೊಟ್ಟಿದೆ. ಅದು ಏನಂದ್ರೆ ಒಂದು BJP, ಸಾರಿ, BPL card ಹೋಲ್ಡರ್ಸ್ಗೆ 1 ಲಕ್ಷ ವಾರ್ಷಿಕವಾಗಿ, ಹಾಗೂ ವಿದ್ಯಾರ್ಥಿಗಳಿಗೆ, ಒಂದು ನಿರುದ್ಯೋಗವಾದ ವಿದ್ಯಾರ್ಥಿಗಳಿಗೆ 1 ಲಕ್ಷ, ಹಾಗೂ ಏನು ಕಿಸಾನ್ ಅವರಿಗೆ ಅವರ ಒಂದು ರೈತರ ಒಂದು ಸಾಲ ಮನ್ನಾ ಯೋಜನೆ, ಮತ್ತೆ minimum sale price, MS price, ಅದನ್ನು ಎಲ್ಲ ತಾವು ಭರವಸೆ ನೀಡ್ತಾ ಇದ್ದಾರೆ. ಸೊ ಈ ಭರವಸೆಗಳನ್ನೆಲ್ಲ ಬೆಂಬಲಿಸೋದಕ್ಕೋಸ್ಕರ ಏನೋ ಇವತ್ತು ಕರ್ನಾಟಕದಲ್ಲಿ 28, 27 ಬಿಜೆಪಿ ಸಂಸದರು ಇದ್ರೂ ಕೂಡ ನಮ್ಮ ಕರ್ನಾಟಕದ ಪರವಾಗಿ ಧ್ವನಿ ಎತ್ತ ಏಕೈಕ ಸಂಸದರಾದ ಸನ್ಮಾನ್ಯ ಡಿಕೆ ಸುರೇಶ್ ಅವರಿಗೆ ಇವತ್ತು ನಮ್ಮ ಜನ, ನಮ್ಮ ಮತದಾರ ಬಂಧುಗಳು, ನಮ್ಮ ಸಹೋದರ ಸಹೋದರಿಯರು ಇವತ್ತು ಬೆಂಬಲಿಸ್ತೀನಿ ಅಂತ ಅತ್ಯಂತ ಭರವಸೆ ಕೊಟ್ಟಿದ್ದಾರೆ.